ನಮಸ್ಕಾರ ಸ್ನೇಹಿತರೆ, Vikrant ಕುಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾವಿನ ಹಣ್ಣಿನ ಶೀಕರಣೆ ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿಯನ್ನು ಅಕ್ಕಿ ಹಿಟ್ಟನ್ನು ತುಂಬಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದು ಶೀಕರಣೆಗೆ ಕಾಂಬಿನೇಷನ್ ಸೂಪರಾಗಿ ಇರುತ್ತೆ. ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೊದಲಿಗೆ ಚಪಾತಿ ಹಿಟ್ಟನ್ನು ನಾದ್ಕೊಳ್ಳೋಕ್ಕೆ ಒಂದೂವರೆ ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಉಪ್ಪು ಹಾಗೆ ಸಕ್ಕರೆಯನ್ನು ಹಾಕಿ ಒಂದು ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಮಾಡ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗೆ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು, ಇದು ನನಗೆ ಕೈಗೆ ಅಂಟೋ ಥರ ನಾನು ನಾದ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಚ್ಚಿ ಎಲ್ಲ ಹಿಟ್ಟು ಚೆನ್ನಾಗಿ ಕೂಡ್ಕೋ ಥರ ನಾದ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಒಂದು ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಇವಾಗ ನಾವು ಅಕ್ಕಿ ಹಿಟ್ಟನ್ನು ತುಂಬೋಕೆ ಮೊದಲು ಅಕ್ಕಿ ಮುದ್ದೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ನಾನಿಲ್ಲಿ ಒಂದು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಕುದಿ ಬಂದ ಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಕಲಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ ನೀರಿಗೆ ಒಂದು ಕಪ್ ಅಕ್ಕಿ ಹಿಟ್ಟು ಸಾಕಾಗುತ್ತೆ. ಇಲ್ಲಿ ನಾನು ಒಂದೂವರೆ ಕಪ್ನಷ್ಟು ಗೋಧಿ ಹಿಟ್ಟಿಗೆ ಒಂದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಸಾಕಾಗತ್ತೆ, ಕರೆಕ್ಟಾಗಿ ಆಗತ್ತೆ ನಾನು ಹೇಳಿರುವ ಅಳತೆಯಲ್ಲಿ ಮಾಡಿದರೆ. ಇವಾಗ ಇದನ್ನು ನಾನು ಮಾಡ್ಕೊಂಡಿದ್ದಾಗಿದೆ. ಈಗ ಇದು ಹೀಗೆ ಮುದ್ದೆ ಕಟ್ಟೋ ಥರ ಆಗಬೇಕು. ಅಂದರೆ ನಾವು ಹಿಟ್ಟು ನಾದಿರ್ತೀವಲ್ಲ, ಆ ಹದಕ್ಕೆ ಇದು ಆಗ್ ಆಗಿರಬೇಕು. ಆವಾಗ ಅದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇವಾಗ ನಾನು ಹಿಟ್ಟು ನೆನೆಯುವವರೆಗೂ ಶೀಕರ್ಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬೆಲ್ಲವನ್ನು ತಗೊಂಡಿದ್ದೀನಿ. ನೀವು ಸಿಹಿಗೆ ತಕ್ಕಷ್ಟು ನಿಮಗೆ ಹೇಗೆ ಬೇಕೋ ಅಷ್ಟು ಬೆಲ್ಲವನ್ನು ತಗೋಬೋದು. ಇದಕ್ಕೆ ನಾನು ಒಂದು ಮೂರು ಚಮಚದಷ್ಟು ನೀರನ್ನು ಹಾಕಿದ್ದೀನಿ. ಬೆಲ್ಲ ನಾವು ಕರಗಿಸ್ಕೋಬೇಕಷ್ಟೇ. ನೀವು ಬೆಲ್ಲವನ್ನು ತುರಿದು ಹಾಕಿದ್ರೂ ನಡೆಯುತ್ತೆ. ನಾನಿಲ್ಲಿ ಕರಗಿಸಿ ಹಾಕೊಳ್ತಾ ಇದ್ದೀನಿ. ಹೀಗೆ ಒಂದು ಸ್ವಲ್ಪ ಕರಗಿದ್ರೆ ಸಾಕು, ಜಾಸ್ತಿ ಪಾಕ ಮಾಡೋದು ಬೇಡ, ಇಲ್ಲ ಅಂದರೆ ಅದು ಗಟ್ಟಿಯಾಗಿ ಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಜಸ್ಟ್ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಬೆಲ್ಲ ಚೆನ್ನಾಗಿ ಪೂರ್ತಿ ತಣ್ಣಗಾಗೋವರೆಗೂ ನಾವು ಶೀಕರ್ಣೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ ನಾನು, ಆರು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಹಾಗೆ ಇದರ ತುಂಬನ್ನು ತೆಗೆದು ಅದನ್ನು ವಾಶ್ ಮಾಡಿಕೊಂಡು ಬರ್ತಾ ಇದ್ದೀನಿ. ಇವಾಗ ವಾಶ್ ಮಾಡ್ಕೊಂಡಿದ್ದಾಗಿದೆ. ಇದರ ಮೇಲಿನ ಸಿಪ್ಪೆಯನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಇವಾಗ ಸಿಪ್ಪೆ ತೆಗೆದಿದ್ದಾಗಿದೆ. ಹೀಗೆ ಎಲ್ಲವನ್ನ ನಾನು ತೆಗೆದು ತಗೊಂಡಿದ್ದೀನಿ. ಇಲ್ಲಿ ಒಂದು ಮಾವಿನ ಹಣ್ಣು ಮಾತ್ರ ನನಗೆ ಕಾಯಿ ಸಿಕ್ಕಿತ್ತು, ಆದ್ದರಿಂದ ನಾನು ಬೆಲ್ಲವನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಇವಾಗ ಹೀಗೆ ನಾನು ತೋರಿಸ್ತಿರುವ ರೀತಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಮಾವಿನ ಹಣ್ಣು ಚೆನ್ನಾಗಿ ಕಾಣುತ್ತೆ, ಹಾಗೆ ತಿನ್ನೋಕ್ಕೂ ರುಚಿ ಅನಿಸುತ್ತೆ. ಈಗ ಹೀಗೆ ಎಲ್ಲವನ್ನ ಕಟ್ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ಕೊನೆಯದಾಗಿ ಗೊರಟೆ ಇರುತ್ತಲ್ಲ, ಅದನ್ನು ಹೀಗೆ ಹಿಚ್ಚಕಿ ಅದನ್ನು ಎಲ್ಲ ರಸ ತೆಗೆದು ತಗೊಳ್ತಾ ಇದ್ದೀನಿ. ಎಲ್ಲವನ್ನ ಹೀಗೆ ನಾನು ಕಟ್ ಮಾಡಿ ಇಲ್ಲಿ ತಗೊಂಡಿದ್ದೀನಿ. ನಂತರ ಈ ಸಿಪ್ಪೆ ತೆಗೆದಿರ್ತೀವಲ್ಲ, ಸಿಪ್ಪೆ ಹಾಗೆ ಗೊರಟೆಗೆ ಇನ್ನೂ ಒಂದು ಸ್ವಲ್ಪ ಮಾವಿನ ಹಣ್ಣಿನ ರಸ ಅಂಟ್ಕೊಂಡಿರತ್ತೆ. ಹಾಗಾಗಿ ನಾನಿಲ್ಲಿ ಅದನ್ನು ಕೂಡ ಒಂದು ಸಲ ಚೆನ್ನಾಗಿ ತೊಳೆದು ತಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಹೀಗೆ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಚಮಚದಷ್ಟು ನೀರು ಹಾಕಿ ಹೀಗೆ ತೊಳ್ಕೊಂಡ್ರೆ ಅದು ಇನ್ನೂ ದಟ್ಟವಾಗಿ ಮಾವಿನ ಹಣ್ಣಿನ ರಸ ಬರುತ್ತೆ. ನೀವು ಬೇಕಾದರೆ ಈ ಪಾರ್ಟನ್ನು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ತಗೊಳ್ತೀನಿ. ಹಾಗೆಯೇ ಇದಕ್ಕೆ ನಾನು ಇವಾಗ ಕರಗಿಸಿದ ಬೆಲ್ಲವನ್ನು ಹಾಕೊಳ್ತಾ ಇದ್ದೀನಿ. ನೀವು ಪೂರ್ತಿ ಬೆಲ್ಲ ತಣ್ಣಗಾದ ಮೇಲೆ ನೀವು ಅದನ್ನು ಹಾಕೊಳ್ಬೇಕಾಗತ್ತೆ. ಬಿಸಿದೇ ಹಾಕಿದರೆ ಅದು ಬೇಗ ಹಾಳಾಗುತ್ತೆ. ಈಗ ನೋಡ್ತಾ ಇರ್ಬೋದು, ಇದು ಬೆಲ್ಲನು ಪೂರ್ತಿಯಾಗಿ ಆರಿದೆ. ನಾನು ಇದನ್ನು ಹಾಕೊಳ್ತಾ ಇದ್ದೀನಿ. ನೀವು ನಿಮಗೆ ಹೇಗೆ ಸಿಹಿ ಬೇಕೋ ಹಾಗೆ ಹಾಕೊಳ್ಬಹುದು. ನಂತರ ಇದಕ್ಕೆ ಮೂರು ಏಲಕ್ಕಿ ಹಾಗೆ ಒಂದು ಲವಂಗನ ಪುಡಿ ಮಾಡಿ ಅದರ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಏಲಕ್ಕಿನ ಸಿಪ್ಪೆ ತೆಗೆದು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಚಿಟಿಕೆಯಷ್ಟು ಉಪ್ಪನ್ನು ಹಾಕೋಬೇಕು. ನೀವು ಸೀಕರ್ಣೆಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿದ್ರೇ ಅದು ರುಚಿಯಾಗಿ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಶೀಕರ್ಣೆ ಕಾಣ್ತಾ ಇದೆ ಅಂತ. ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ನಾವು ಸೀಕರ್ಣೆನ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿಯನ್ನು ಅಕ್ಕಿ ಹಿಟ್ಟನ್ನು ತುಂಬಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಚಪಾತಿಯನ್ನು ನೆನ್ಸಕ್ಕಿಟ್ಟಿದ್ದೆ ಅಲ್ಲ, ಅದು ಚೆನ್ನಾಗಿ ನೆಂದಾಗಿದೆ. ಅದರ ಹದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಕೂಡ ಇಲ್ಲಿ ನಾದ್ಕೋಬೇಕಾಗತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಗಟ್ಟಿ ಅನಿಸಿತ್ತು, ನಾನು ನೀರನ್ನು ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಅದು ಕೂಡ ಇರಬೇಕು. ಚಪಾತಿ ಹಿಟ್ಟು ಒಂದು ಸ್ವಲ್ಪ ತೆಳ್ಳಗಾಗಿತ್ತು, ಅದೇ ಹದಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೊಂಡಾದ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಾನು ಹೀಗೆ ಬಾಲ್ ಸೈಜ್ಗೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ನಾವು ತುಂಬೋಕ್ಕೂ ಈಸಿ ಆಗುತ್ತೆ. ಇವಾಗ ಚಪಾತಿ ಹಿಟ್ಟನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಳ್ತಾ ಇದ್ದೀನಿ. ಹಾಗೆ ಚಪಾತಿ ಮಾಡ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಹಿಟ್ಟನ್ನು ತಗೊಂಡು ನಾವು ಹೋಳಿಗೆಗೆ ಹೇಗೆ ಹೂರ್ಣವನ್ನು ತುಂಬ್ತೀವಲ್ಲ ಹಾಗೆ ಅಕ್ಕಿ ಹಿಟ್ಟನ್ನು ಹೀಗೆ ತುಂಬ್ಕೋಬೇಕು. ನಾನಿಲ್ಲಿ ಚಪಾತಿ ಪ್ರಮಾಣ ಹಾಗೆ ಅಕ್ಕಿ ಹಿಟ್ಟಿನ ಪ್ರಮಾಣ ಸಮವಾಗಿಯೇ ಇಟ್ಟಿದ್ದೀನಿ. ನೀವು ಬೇಕಾದರೆ ಅಕ್ಕಿ ಹಿಟ್ಟನ್ನು ಕಡಿಮೆನೂ ಹಾಕೊಳ್ಬಹುದು. ಹೀಗೆ ನಾನು ತುಂಬ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಇದು ಬರುತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ, ನಾನಿಲ್ಲಿ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಾ ಇರೋದು. ಒಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಅದನ್ನು ಚಪಾತಿ ಥರನೇ ಈಗ ಲಟ್ಟಣಿಗೆಯಿಂದ ಲಾಟಿಸ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬರುತ್ತೆ. ನಾನು ಹೇಳಿರೋ ರೀತಿಯಲ್ಲಿ ಮಾಡಿದರೆ ಬಿಗಿನರ್ಸ್ಗೂ ಕೂಡ ಈಸಿಯಾಗಿ ಇರುತ್ತೆ. ಇವಾಗ ನಾನಿಲ್ಲಿ ಚಪಾತಿಯನ್ನು ಲಾಟಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ದಪ್ಪನಾಗಿ ಲಾಟಿಸ್ಕೊಂಡ್ರೂ ಪರವಾಗಿಲ್ಲ, ಅದು ರುಚಿಯಾಗೇ ಇರುತ್ತೆ. ಇವಾಗ ನನಗೆ ಹಿಟ್ಟು ಒಂದು ಸ್ವಲ್ಪ ಕಡಿಮೆ ಅನಿಸಿದ್ರಿಂದ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಾಗೆ ತವೆಯನ್ನು ಇಲ್ಲಿ ನಾನು ಕಾಯಕ್ಕೆ ಇಟ್ಕೊಂಡಿದ್ದೆ. ತವೆಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಎಣ್ಣೆ ಹಾಕಿ ಈಗ ನಾವು ಮಾಡಿಟ್ಕೊಂಡಿರೋ ಚಪಾತಿಯನ್ನು ಹಾಕಿ ಎರಡೂ ಕಡೆ ಎಣ್ಣೆ ಹಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಚಪಾತಿ ಮಾಡಿದಷ್ಟೇ ಸುಲಭವಾಗಿ ಇದು ಬರುತ್ತೆ. ಹಾಗೆ ಚಪಾತಿಗಿಂತನೂ ಸಾಫ್ಟಾಗಿ ಇದು ಇರುತ್ತೆ. ಹೀಗೆ ನಾನು ಎಲ್ಲವನ್ನ ಲಾಟಿಸ್ಕೊಂಡು ಚಪಾತಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಸೀಕರ್ಣೆಗೆ ಹೀಗೆ ಅಕ್ಕಿ ಹಿಟ್ಟು ಅಥವಾ ನೀವು ಜೋಳದ ಹಿಟ್ಟನ್ನು ಕೂಡ ಇದೇ ರೀತಿಯಲ್ಲಿ ತುಂಬಿ ಮಾಡಬಹುದು. ಹೀಗೆ ಚಪಾತಿ ಜೊತೆ ತಿನ್ನೋಕ್ಕಿಂತ ನಾವು ಹೀಗೆ ಒಳ್ಳಿಟ್ಟು ತುಂಬಿ ಮಾಡಿ ತಿನ್ನೋದು ತುಂಬ ರುಚಿಯಾಗಿ ಇರುತ್ತೆ. ಹಾಗೆ ಒಳ್ಳೆ ಕಾಂಬಿನೇಷನ್ನು ಕೂಡ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಚಪಾತಿ ಬಂದಿದೆ ಅಂತ. ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Bye bye.